ನೋಡಿದ್ರಾ ಎಷ್ಟು ಈಸಿಯಾಗಿ ನಾವು ಇಂಟಿಗ್ರೇಟ್ ಮಾಡಿದ್ವಿ ಒಂದು Bootstrap Template ನ. ಸೇಮ್ ನಮಗೆ ಯಾವ ರೀತಿ ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಅಂದರೆ ಒಂದು ಪ್ರಾಪರ್ ಪ್ರೊಫೆಷನಲ್ ಒಂದು ಟೆಂಪ್ಲೇಟ್ ಇದೆಯಲ್ಲ, ಅದೇ ಲುಕ್ ಆ್ಯಂಡ್ ಫೀಲ್ ಇದರಲ್ಲೂ ಕೂಡ ಇದೆ, ಹೌದಾ? ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು Bootstrap ಲೈಬ್ರರಿನ ಯಾವ ರೀತಿ Thymeleaf ಇಂಟಿಗ್ರೇಟ್ ಮಾಡ್ಬೋದು ಅಥವಾ ನಮ್ಮ Spring Boot ಅಪ್ಲಿಕೇಶನಲ್ಲಿ ಯಾವ ರೀತಿ ಇಂಟಿಗ್ರೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಒಂದು Bootstrap Template ನ ಯಾವ ರೀತಿ ಇಂಟಿಗ್ರೇಟ್ ಮಾಡ್ಬೋದು ಒಂದು Spring Boot application ಜೊತೆಗೆ ಅಂತ ಡಿಸ್ಕಸ್ ಮಾಡೋಣ. ನಾವು ಆ್ಯಕ್ಚುಲಿ ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನಲ್ಲಿ ವರ್ಕ್ ಮಾಡಬೇಕಾದ್ರೆ ಮೋಸ್ಟ್ ಆಫ್ the ಟೈಮ್ಸ್ನ most of the times ಏನಾಗುತ್ತೆ ಅಂತಂದರೆ ಒಂದು ಟೆಂಪ್ಲೇಟ್ನ ಅಥವಾ ಒಂದು ವೆಬ್ ಪೇಜಸ್ನ ನಾವು ಸ್ಕ್ರ್ಯಾಚಿಂದ ಬರೆಯೋದಿಲ್ಲ. ಏನಾಗುತ್ತೆ ಅಂತಂದರೆ ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಟೀಮ್ ಇರುತ್ತೆ, U I U X team ಇರುತ್ತೆ. ಅವ್ರೇನು ಮಾಡ್ತಾರೆ ಅಂತಂದರೆ ಒಂದು ಎಂಟೈರ್ ವೆಬ್ ಪೇಜ್ನ ಕ್ರಿಯೇಟ್ ಮಾಡಿಬಿಟ್ಟು ಅದನ್ನು ಫಸ್ಟು ಪ್ರಾಡಕ್ಟ್ ಓನರಿಂದ ಅಪ್ರೂವಲ್ ತೊಗೊಂಡು ಓಕೆ ಅದೆಲ್ಲ ಕರೆಕ್ಟ್ ಇದೆ ಅಂತ ಅಂದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತಂದರೆ ಅವರು ಡೆವಲಪ್ಮೆಂಟ್ ಟೀಮಿಗೆ ಮೂವ್ ಮಾಡ್ತಾರೆ. ಸೊ ಡೆವಲಪ್ಮೆಂಟ್ ಟೀಮ್ನವ್ರು ಏನು ಮಾಡ್ತಾರೆ ಅಂತಂದರೆ ಜಸ್ಟ್ ಎ ಪ್ರೋಟೋಟೈಪ್ ಆಗಿರುತ್ತೆ, ಅವರು ಅದನ್ನು ಯೂಸ್ ಮಾಡಿಕೊಂಡು ಅದಕ್ಕೆ ಅವರು ಲಾಜಿಕ್ನ ಬರಿತಾ ಹೋಗ್ತಾರೆ. ಅದನ್ನು ಅವರು ಒಂದು ಪ್ರಾಜೆಕ್ಟ್ ಒಳಗಡೆ ಇಂಟಿಗ್ರೇಟ್ ಮಾಡಿ ಅದಕ್ಕೆ ಲಾಜಿಕ್ ಬರಿತಾ ಹೋಗ್ತಾರೆ. ಓಕೆ, ನಾವು ಅದನ್ನು ಫಿಗ್ಮಾದಿಂದ ಕ್ರಿಯೇಟ್ ಮಾಡಿರ್ತಾರೆ, ಅಡೋಬ್ ಎಕ್ಸ್ ಟಿಲಿ ಯಾವುದೋ ಟೂಲ್ಸ್ನ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡಿರ್ತಾರೆ. ಎಷ್ಟೋ ಸಲ ಅವರು ಹೆಚ್ ಟಿ ಎಮ್ ಎಲ್ಲಲ್ಲೇ ಕೋಡ್ ಕೂಡ ಬರೆದಿರ್ತಾರೆ. ಬಟ್ ಅದನ್ನು ಟೋಟಲಾಗಿ ನಮಗೇನಾಗುತ್ತೆ ಅಂತಂದರೆ ಡೆವಲಪ್ಮೆಂಟ್ ಟೀಮ್ನವರಿಗೆ ಬೇರೆ ಟೀಮಿಂದ ರಿಸೀವ್ ಆಗುತ್ತೆ, you I U X ಟೀಮಿಂದ receive ಆಗುತ್ತೆ. ನಾವು ಅದನ್ನು ತಗೊಂಡು ನಮಗೆ ಯಾವ ರೀತಿ ಬೇಕಾದ ಥರ ಕಸ್ಟಮೈಸ್ ಮಾಡಿಕೊಂಡು ನಮ್ಮ ಒಂದು ಪ್ರಾಜೆಕ್ಟಲ್ಲಿ ಇಂಟಿಗ್ರೇಟ್ ಮಾಡ್ಕೊತೀವಿ. ಈಗೇನು ಮಾಡೋಣ ಅಂತಂದರೆ ಅದು ಒನ್ ವೇ. ಇನ್ನೊಂದು ವೇ ಏನಾಗುತ್ತಪ್ಪ ಅಂತಂದರೆ ನೀವೇನಾದರೂ ಫ್ರೀಲ್ಯಾನ್ಸ್ ಪ್ರಾಜೆಕ್ಟ್ ಮಾಡ್ತಿದ್ದೀರಾ ಅಂತಂದರೆ, ಅಥವಾ ಏನೋ ಒಂದು ಹಾಬಿ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಂದರೆ, ಅಥವಾ ಯಾವುದೋ ಒಂದು ಕ್ಲೈಂಟಿಗೆ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಿಕೊಡ್ತಿದ್ದೀರಾ ಅಂತಂದರೆ, ಅವಾಗ ನೀವು Bootstrap Templates ನ ಡೌನ್ಲೋಡ್ ಮಾಡ್ಬೋದು ಇಂಟರ್ನೆಟ್ಟಿಂದ. ಎಷ್ಟೊಂದು ಓಪನ್ ಸೋರ್ಸ್ ಕಮ್ಯುನಿಟಿ ಒಳಗಡೆಗೆ ಆ್ಯಡ್ ಮಾಡಿರ್ತಾರೆ ವೆಬ್ ಪೇಜಸ್ನ ಹಾಗೆ ಟೆಂಪ್ಲೇಟ್ಸ್ನ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಪ್ರಾಜೆಕ್ಟ್ ಜೊತೆಗೆ ಇಂಟಿಗ್ರೇಟ್ ಮಾಡ್ಬೋದು. ನಾವು ವೀಡಿಯೋದಲ್ಲಿ ಏನು ಮಾಡೋಣ ಅಂತಂದರೆ ಯಾವ ರೀತಿ ಒಂದು ಆನ್ಲೈನಲ್ಲಿ Bootstrap Template ನ ಡೌನ್ಲೋಡ್ ಮಾಡಿಬಿಟ್ಟು ಯಾವ ರೀತಿ ನಮ್ಮ ಪ್ರಾಜೆಕ್ಟಲ್ಲಿ ಇಂಟಿಗ್ರೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. ಓಕೆ, ಏನು ಮಾಡೋಣ ಅಂತಂದರೆ ಫಸ್ಟು ನಾನು ಆಲ್ರೆಡಿ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದ್ದೀನಿ, ಟೆಂಪ್ಲೇಟ್ ಇಂಟಿಗ್ರೇಷನ್ ಅಂತೇಳಿ. ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಯಾವ ರೀತಿ Spring Boot ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕು ಅಂತೇಳಿ. ಗೊತ್ತಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ಚೆಕ್ ಮಾಡಿರಿ. ಇದರಲ್ಲಿ ನಾನು ಜಸ್ಟ್ ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ಲಿ ಫ್ಯೂ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಯಾವುದೆಲ್ಲ ಅಂತ ಹೇಳ್ಬಿಡ್ತೀನಿ. Thymeleaf dependency add ಮಾಡಿದ್ದೀನಿ, ಅಫ್ಕೋರ್ಸ್ ನಮಗೆ ಬೇಕು ವೆಬ್ ಪೇಜಸ್ ಕ್ರಿಯೇಟ್ ಮಾಡಲಿಕ್ಕೆ. ಹಾಗೆಯೇ ವೆಬ್ ಡಿಪೆಂಡೆನ್ಸಿ ಆ್ಯಡ್ ಮಾಡಿದ್ದೀವಿ, ಏನಕ್ಕೆ ಅಂತಂದರೆ ನಾವು ಎಮ್ ವಿ ಸಿ ಡಿಸೈನ್ ಪ್ಯಾಟರ್ನ ಯೂಸ್ ಮಾಡ್ತಿರ್ತೀವಿ, ಹಾಗೆಯೇ ವೆಬ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ತಿದ್ವಿ, ಅದಕ್ಕೆ ವೆಬ್ ಡಿಪೆಂಡೆನ್ಸಿ ಬೇಕು. ಅದೇ ರೀತಿ ಡೆವ್ ಟೂಲ್ಸ್ನ ಆ್ಯಡ್ ಮಾಡಿದ್ದೀನಿ, ಏನಕ್ಕೆ ಅಂತಂದರೆ every time every time reload ಮಾಡೋದ್ರ ಬದಲು ಅಪ್ಲಿಕೇಶನ್ ರೀಸ್ಟಾರ್ಟ್ ಮಾಡೋದ್ರ ಬದಲು ಜಸ್ಟ್ ನಾವು ಅಪ್ಲಿಕೇಶನ್ನ ಸೇವ್ ಮಾಡಿ ರೀಲೋಡ್ ಮಾಡಿದ ಮೇಲೆ ಆಟೋಮೆಟಿಕ್ಕಾಗಿ ಚೇಂಜಸ್ ರಿಫ್ಲೆಕ್ಟ್ ಆಗಲಿಕ್ಕೆ ಡೆವ್ ಟೂಲ್ಸ್. ಅದೇ ರೀತಿ ಲಾಂಬಾಕ್, ಓಕೆನಾ, ಇದು ಜಾವಾ ಲೈಬ್ರರಿ. ನಾವು ಬಾಯ್ಲರ್ ಪ್ಲೇಟ್ ರೆಡ್ಯೂಸ್ ಮಾಡಲಿಕ್ಕೆ ಈ ಒಂದು ಲೈಬ್ರರಿನ ಯೂಸ್ ಮಾಡ್ತೀವಿ. ಓಕೆ, ಈ ನಾಲ್ಕು ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಹಾಗೆಯೇ ಈ ಸೋರ್ಸ್ ಫೋಲ್ಡ್ರಲ್ಲಿ ರಿಸೋರ್ಸಸ್ ಸೆಕ್ಷನ್ ಇದೆ. ಅದರಲ್ಲಿ ಸ್ಟ್ಯಾಟಿಕಲ್ಲಿ ನಾನು ಅಸೆಟ್ಸ್ ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿ ಅದರಲ್ಲಿ C S S directory, images directory ಹಾಗೆ ಜೆ ಎಸ್ ಡೈರೆಕ್ಟ್ರಿನ ಕ್ರಿಯೇಟ್ ಮಾಡಿದ್ದೀನಿ. ಟೆಂಪ್ಲೇಟ್ಸಲ್ಲಿ ಏನೂ ಇಲ್ಲ. ಅದೇ ರೀತಿ ಜಾವಾದಲ್ಲಿ ಒಂದು ಕಂಟ್ರೋಲರ್ ಪ್ಯಾಕೇಜ್ ಕ್ರಿಯೇಟ್ ಮಾಡಿದ್ದೀನಿ. ಇನ್ನು ಯಾವ ಫೈಲ್ಸನ್ನು ಕ್ರಿಯೇಟ್ ಮಾಡಿಲ್ಲ. ಸೊ ನಾವೇನು ಮಾಡೋಣ, ಕ್ವಿಕ್ಕಾಗಿ ಫಸ್ಟ್ ಒಂದು ಟೆಂಪ್ಲೇಟ್ಸ್ನ ಡೌನ್ಲೋಡ್ ಮಾಡೋಣ. ನೀವೇನು ಮಾಡಿ ಅಂತಂದರೆ ಬ್ರೌಸರ್ ಓಪನ್ ಮಾಡಿ. ಓಕೆ, ಸೊ ಬ್ರೌಸರ್ ಓಪನ್ ಮಾಡಿಬಿಟ್ಟು Bootstrap Starter Templates ಅಂತ ಸರ್ಚ್ ಮಾಡಿರಿ. ಓಕೆ, ಸೊ ನೀವು ಅವ್ರ ಅಫಿಷಿಯಲ್ ವೆಬ್ಸೈಟಲ್ಲೂ ಕೆಲವೊಂದು ಟೆಂಪ್ಲೇಟ್ಸ್ಗಳಿರ್ತವೆ, ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಬಟ್ ನಾನು ಒಂದು ವೆಬ್ಸೈಟ್ನ ಹುಡುಕಿದ್ದೀನಿ, ಭಾಳ ಈಸಿ ಇದೆ ಅದು, ಭಾಳ ಚೆನ್ನಾಗಿದೆ ಅದು. ಅದೇ ನೀವು ಬೇಕಂದರೆ ಯೂಸ್ ಮಾಡ್ಬೋದು. ಅದರಲ್ಲಿ ಪೇಯ್ಡ್ ಥೀಮ್ಸು ಇದೆ, ಫ್ರೀ ಥೀಮ್ಸು ಇದೆ. ಸೊ ಸ್ಟಾರ್ಟ್ ಬೂಟ್ಸ್ಟ್ರಾಪ್ ಅಂತೇಳಿ ಆ ವೆಬ್ಸೈಟನ್ನು ಓಪನ್ ಮಾಡಿರಿ. ನಾನು ಸಪ್ರೇಟ್ ಟ್ಯಾಬಲ್ಲಿ ಓಪನ್ ಮಾಡ್ತಿದ್ದೀನಿ. ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಇಲ್ಲೆಲ್ಲ ಇರುತ್ತೆ ಯಾವ ಟೆಕ್ನಾಲಜೀಸ್ ಟೆಂಪ್ಲೇಟ್ಸ್ ಅದು, ಹಾಗೆಯೇ ಪೇಯ್ಡು ಫ್ರೀ ವರ್ಷನ್ ಅಂತೇಳಿ. ನಾನೇನು ಮಾಡ್ತೀನಿ, ಫ್ರೀ ವರ್ಷನ್ ಅಷ್ಟೇ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಪ್ರೋ ವರ್ಷನ್ನ ಅನ್ಚೆಕ್ ಮಾಡ್ತೀನಿ. ಸೊ ಅನ್ಚೆಕ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಫ್ರೀ ವರ್ಷನ್ ಟೆಂಪ್ಲೇಟ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ನೋಡ್ಬೋದು ನೀವು ಇಷ್ಟೆಲ್ಲ ಟೆಂಪ್ಲೇಟ್ಸ್ ಇದೆ ನಿಮಗೆ. ಇಲ್ಲಿ ಎಷ್ಟು ಡೌನ್ಲೋಡ್ ಆಗಿದೆ ಅಂತ ಕೂಡ ನೀವು ಚೆಕ್ ಮಾಡ್ಬೋದು. ಹೀಗೆ ಸ್ಕ್ರಾಲ್ ಮಾಡಿ ನೀವು ಇದನ್ನು ಯಾವುದಾದ್ರೂ ಚೆಕ್ ಮಾಡಬೇಕು ಅಂತಂದರೆ ಪ್ರಿವ್ಯೂ ಕೂಡ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇದನ್ನು ನಾನು ಕ್ಲಿಕ್ ಮಾಡ್ತೀನಿ ಸಪ್ರೇಟ್ ಟೇಬಲ್ ಟ್ಯಾಬಲ್ಲಿ. ಇಲ್ಲಿ ಲೈವ್ ಪ್ರಿವ್ಯೂ ಅಂತ ಇರುತ್ತೆ. ಸೊ ನೀವೇನು ಮಾಡಿ ಅಂತಂದರೆ ಇದನ್ನು ಜಸ್ಟ್ ಕ್ಲಿಕ್ ಮಾಡಿದ್ರಿ ಅಂತಂದರೆ ಒಂದು ಸಪ್ರೇಟ್ ಟ್ಯಾಬಲ್ಲಿ ಓಪನ್ ಆಗುತ್ತೆ. ಓಕೆ, ಎಲ್ಲ ಟ್ಯಾಬ್ ವ್ಯೂವಲ್ಲೂ ಇರುತ್ತೆ, ಮೊಬೈಲ್ ವ್ಯೂವಲ್ಲೂ ಇರುತ್ತೆ. ನೀವು ಎಲ್ಲ ವ್ಯೂವಲ್ಲೂ ಅದನ್ನು ರೆಸ್ಪಾನ್ಸಿವ್ನೆಸ್ ಇರುತ್ತೆ ಆಟೋಮೆಟಿಕ್ಕಾಗಿ. ಸೊ ಈ ರೀತಿ ಟೆಂಪ್ಲೇಟ್ ಇರುತ್ತೆ. ನಾವು ಇದನ್ನು ಡೌನ್ಲೋಡ್ ಮಾಡಿಕೊಂಡು ಇಂಟಿಗ್ರೇಟ್ ಮಾಡ್ಬೋದು. ಓಕೆ, ಸೊ ನಾವೇನು ಮಾಡೋಣ ಅಂತಂದರೆ ಒಂದು ಸಿಂಪಲ್ ಆಗಿರೋ ಒಂದು ಟೆಂಪ್ಲೇಟ್ನ ಡೌನ್ಲೋಡ್ ಮಾಡೋಣ. ಓಕೆ, ಎಷ್ಟೊಂದು ಟೆಂಪ್ಲೇಟ್ಸ್ ಇದೆ, ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ನಾನೇನು ಮಾಡ್ತೀನಿ ಅಂತಂದರೆ ಯಾವುದಾದ್ರೂ ಒಂದು ಬಿಸ್ನೆಸ್ ಟೆಂಪ್ಲೇಟ್ ಇದೆಯಾ ಅಂತ ಚೆಕ್ ಮಾಡೋಣ. ಓಕೆ, ಇಲ್ಲೊಂದು ಬಿಸ್ನೆಸ್ ಟೆಂಪ್ಲೇಟ್ ಇದೆ. ಸೊ ಇದನ್ನು ಓಪನ್ ಮಾಡ್ತೀನಿ, ಲೈವ್ ಪ್ರಿವ್ಯೂ ಕೊಡ್ತೀನಿ. ಓಕೆ, ನೋಡ್ಬೋದು ನೀವು ಈ ಥರ ಇದೆ ವೆಬ್ಸೈಟ್ ಇದು. ಗೆಟ್ ಸ್ಟಾರ್ಟೆಡ್, ಲರ್ನ್ ಮೋರು, ಹಾಗೆಯೇ ಇಲ್ಲಿ ನ್ಯಾವಿಗೇಷನ್ ಬಾರ್ ಇದೆ, ಹೋಮ್, ಅಬೌಟ್, ಕಾಂಟ್ಯಾಕ್ಟ್, ಸರ್ವೀಸಸ್ ಅಂತೇಳಿ. ಇಲ್ಲಿ ಸ್ಟಾರ್ಟ್ ಬೂಟ್ಸ್ಟ್ರಾಪ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಲೋಗೋ ಬೇಕಂದರೆ ಲೋಗೋ ಹಾಕೋಬೋದು, ಅಥವಾ ನಮ್ಮ ಕಂಪನಿ ಬೇಕಂದರೆ ನಮ್ಮ ಕಂಪನಿ ನೇಮ್ ಬೇಕಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಅದೇ ರೀತಿ ಸ್ಕ್ರಾಲ್ ಮಾಡಿದರೆ ಸಮ್ ಐಕಾನ್ಸ್ ಇದೆ. ಅದೇ ರೀತಿ ಕಾರ್ಡ್ಸ್ ಆ್ಯಡ್ ಮಾಡಿದ್ದಾರೆ, ಪ್ರೈಸಸ್ ಪ್ರೈಸಿಂಗ್ ಸೆಕ್ಷನ್ ಆ್ಯಡ್ ಮಾಡಿದ್ದಾರೆ. ಅದೇ ರೀತಿ ಟೆಸ್ಟಿಮೋನಿಯಲ್ಸ್ ಆ್ಯಡ್ ಮಾಡಿದ್ದಾರೆ. ಯಾರಾದರೂ ನಮ್ಮ ರಿವ್ಯೂಸ್ ಬರೆದಿದ್ರೆ ಆ ಒಂದು ಸೆಕ್ಷನ್ ಕೂಡ ಇದೆ. ಅದೇ ರೀತಿ ಫಾರ್ಮ್ ಕೂಡ ಇದೆ, ಅದೇ ರೀತಿ ಫುಟರ್ ಕೂಡ ಇದೆ. ಸೊ ಇದು ಭಾಳ ಈಸಿಯಾಗಿದೆ ಇಂಟಿಗ್ರೇಟ್ ಮಾಡಲಿಕ್ಕೆ. ಇದನ್ನು ನಾವು ಪಿಕ್ ಮಾಡೋಣ. ಸೊ ಇದನ್ನು ಪಿಕ್ ಮಾಡಬೇಕು ಅಂತಂದರೆ ನಾವೇನು ಮಾಡಬೇಕು, ಫಸ್ಟ್ ಇದನ್ನು ಕ್ಲೋಸ್ ಮಾಡ್ತೀನಿ. ಇಲ್ಲಿ ಆಪ್ಷನ್ ಇರುತ್ತೆ ಫ್ರೀ ಡೌನ್ಲೋಡ್ ಅಂತೇಳಿ, ಇದನ್ನು ಕ್ಲಿಕ್ ಮಾಡಿರಿ, ಒಂದು ಜಿಪ್ ಫೈಲ್ ಡೌನ್ಲೋಡ್ ಆಗುತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಆ ಜಿಪ್ ಫೈಲ್ನ ನೀವು ಎಕ್ಸ್ಟ್ರಾಕ್ಟ್ ಮಾಡಿದ ಮೇಲೆ ಒಂದು ಫೋಲ್ಡರ್ ಇರುತ್ತೆ. ಆ ಫೋಲ್ಡರ್ ಓಪನ್ ಮಾಡಿದರೆ ನಿಮಗೆ ಇಷ್ಟು ಆಪ್ಷನ್ ಇರುತ್ತೆ: assets, C S S, index dot H T M L, J S. Okay, C S S folder open ಮಾಡಿದ್ರಿ ಅಂತಂದರೆ styles dot C S S. See, ಇದೆಲ್ಲ ಬೂಟ್ಸ್ಟ್ರಾಪ್ ಟೆಂಪ್ಲೇಟ್ ಆಗಿರೋದ್ರಿಂದ ಈ style dot C S S ಏನಿದೆಯಲ್ಲ, it is nothing but a Bootstrap C S S file. ಅದು ನಾವು ಪ್ರೀವಿಯಸ್ ವೀಡಿಯೋದಲ್ಲಿ ಏನು ಡೌನ್ಲೋಡ್ ಮಾಡಿದ್ವಲ್ಲ ಬೂಟ್ಸ್ಟ್ರಾಪ್ ಲೈಬ್ರರಿಯಿಂದ ಸಿ ಎಸ್ ಎಸ್ ಫೈಲ್ನ, ಅದನ್ನೇ. ಬಟ್ ಅವ್ರು ಏನು ಮಾಡಿರ್ತಾರೆ ಅಂತಂದರೆ ಆ ಒಂದು ಫೈಲ್ ನೇಮ್ನ ಚೇಂಜ್ ಮಾಡಿರ್ತಾರೆ styles dot C S S ಅಂತೇಳಿ.
ಅದೇ ರೀತಿ ಜೆ ಎಸ್ ಫೈಲಲ್ಲಿ ಕೂಡ ಸ್ಕ್ರಿಪ್ಟ್ ಡಾಟ್ ಜೆ ಎಸ್ ಅಂತ ಮಾಡಿರ್ತಾರೆ. ಇದೇನಾದರೂ ಬೂಟ್ಸ್ಟ್ರಾಪ್ ಜೆ ಎಸ್ ಫೈಲ್ ಇತ್ತು ಅಂತಂದರೆ ಅದನ್ನು ಅವರು ಚೇಂಜ್ ಮಾಡಿ ಸ್ಕ್ರಿಪ್ಟ್ ಡಾಟ್ ಜೆ ಎಸ್ ಅಂತ ಆ್ಯಡ್ ಮಾಡಿರ್ತಾರೆ. ಸೊ ಏನಕ್ಕೆ ಅಂತಂದರೆ ಅವರು ಬೂಟ್ಸ್ಟ್ರಾಪ್ ಕೋಡ್ ಅಲ್ಲದೇ ಅವರು ಕಸ್ಟಮ್ ಕೋಡ್ನ ಕೂಡ ಆ್ಯಡ್ ಮಾಡಿರ್ತಾರೆ, ಅದಕ್ಕೋಸ್ಕರ ಒಂದು ಬೇರೆ ನೇಮ್ನ ಕೊಟ್ಟಿರ್ತಾರೆ ಅವರು. ಓಕೆ, ಅದೇ ರೀತಿ ಅಸೆಟ್ಸ್ ಒಳಗಡೆಗೆ ಫೇವ್ ಐಕಾನ್ ಇದೆ, that is fine. ಅದು ನಮ್ಮ ಒಂದು ಲೋಗೋ ಬರಲಿಕ್ಕೆ ಇಲ್ಲಿ ಈ ಥರ ಎಸ್ ಅಂತ ಬಂದಿದೆಯಲ್ಲ ಟಾಪಲ್ಲಿ ವೆಬ್ ಬ್ರೌಸರಲ್ಲಿ, ಆ ರೀತಿ ಐಕಾನ್ ಆ್ಯಡ್ ಮಾಡಲಿಕ್ಕೆ ಆ ಒಂದು ಅಸೆಟ್ಸ್ ಫೋಲ್ಡರ್ ಒಳಗಡೆಗೆ ಆ್ಯಡ್ ಮಾಡಿದ್ದಾರೆ ಐಕಾನ್ನ. ಅದೇ ರೀತಿ index dot H T M L ಇದೆ. ಸೊ ಇದಿಷ್ಟನ್ನು ಇಟ್ಕೊಂಡು ನಾವು ನಮ್ಮ ಒಂದು Spring Boot ಪ್ರಾಜೆಕ್ಟಲ್ಲಿ ಯಾವ ರೀತಿ ಇಂಟಿಗ್ರೇಟ್ ಮಾಡೋಣ ನೋಡೋಣ. ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡ್ತೀನಿ. ಫಸ್ಟ್ ಏನು ಮಾಡೋಣ ಅಂತಂದರೆ ಸೇಮ್ ಈ ಫೈಲ್ ಏನಿದೆಯಲ್ಲ index dot H T M L file, ಇದನ್ನು ನಾವು ಕಾಪಿ ಮಾಡೋಣ. ನಾನು ಇದನ್ನು ಕಾಪಿ ಮಾಡಿಬಿಟ್ಟು Templates ಫೋಲ್ಡರಿಗೆ ಆ್ಯಡ್ ಮಾಡ್ತೀನಿ. ಓಕೆ, ಇದನ್ನು ನಾನು ಏನು ಮಾಡ್ತೀನಿ, home dot H T M L ಅಂತ ಕೊಡ್ತೀನಿ. ಓಕೆ, ಸೊ ಎಲ್ಲ ಕಾಪಿ ಮಾಡಿದ್ದೀನಿ ನಾನು. ಓಕೆ, ಈ ಫೈಲ್ನ ಓಪನ್ ಮಾಡಿದ್ರಿ ಅಂತಂದರೆ, ಓಕೆ ಅದು ಓಪನ್ ಮಾಡಿದ್ರಿ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಅವ್ರು ಆ್ಯಕ್ಚುಲಿ ಇದನ್ನು ಬಿಟ್ಟು ಎಷ್ಟೊಂದು ಬೇರೆ ಬೇರೆ ಸಿ ಡಿ ಎನ್ ಲಿಂಕ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು Bootstrap icons C D N ಲಿಂಕ್ನ ಆ್ಯಡ್ ಮಾಡಿದ್ದಾರೆ. ಏನಕ್ಕೆ ಅಂತಂದರೆ ಈ ವೆಬ್ಸೈಟ್ ಒಳಗಡೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಇಲ್ಲೆಲ್ಲ ಐಕನ್ಸ್ನ ಆ್ಯಡ್ ಮಾಡಿದ್ದಾರೆ, ಹೌದಾ? ಫೀಚರ್ ಟೈಟಲ್ಲು, ಫೀಚರ್ ಟೈಟಲ್ ಅಂತ ಈ ಥರ ಐಕನ್ಸ್ ಕೊಟ್ಟಿದ್ದಾರಲ್ಲ, ಆ ಐಕನ್ಸ್ನ ಯೂಸ್ ಮಾಡಲಿಕ್ಕೆ ಅವ್ರು ಏನು ಮಾಡಿದ್ದಾರೆ, ಈ ಬೂಟ್ಸ್ಟ್ರಾಪ್ ಐಕನ್ಸ್ನ ಯೂಸ್ ಮಾಡಿದ್ದಾರೆ. ಅದಕ್ಕೆ ಸಿ ಡಿ ಎನ್ ಲಿಂಕ್ನ ಪ್ರೊವೈಡ್ ಮಾಡಿದ್ದಾರೆ ಅವರು. ಓಕೆ, ಅದಲ್ಲದೆ custom C S S link ಏನಿದೆಯಲ್ಲ styles dot C S S, ಅದ್ರದ್ದು ಲಿಂಕ್ ಕೊಟ್ಟಿದ್ದಾರೆ, ಸಿ ಎಸ್ ಎಸ್ ಫೋಲ್ಡ್ರಲ್ಲಿ ಇದೆ ಅಂತೇಳಿ. ನಾವೇನು ಮಾಡೋಣ, ಇದನ್ನು ಅಸೆಟ್ಸ್ ಅಸೆಟ್ಸ್ ಫೋಲ್ಡ್ರಿಗೆ ಆ್ಯಡ್ ಮಾಡೋದ್ರಿಂದ ನಾನು ಇದನ್ನು assets slash C S S slash styles dot C S S ಅಂತ ಕೊಡ್ತೀನಿ. ಅದೇ ರೀತಿ ಇಲ್ಲಿ ಫೇವ್ ಐಕಾನ್ ಇದೆ, ನೋಡ್ಬೋದು ಫೇವ್ ಐಕಾನ್, ಇದನ್ನು ಕೂಡ ಅಸೆಟ್ಸಲ್ಲಿದೆ. ಅಸೆಟ್ಸ್ ಸ್ಲ್ಯಾಶ್ ಇಮೇಜಸ್, ನಾವು ಇಮೇಜಸಲ್ಲಿ ಆ್ಯಡ್ ಮಾಡೋಣ, ಅದಕ್ಕೆ ಇಮೇಜಸ್ ಕೊಡ್ತಾ ಇದ್ದೀನಿ ಲಿಂಕು. ಅದಿಷ್ಟು ಬಿಟ್ಟರೆ ಫುಲ್ ಸ್ಕ್ರಾಲ್ ಕೆಳಗಡೆಗೆ ಡೌನ್ ಹೋಗಿ ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಇಲ್ಲಿ ನೋಡ್ಬೋದು ಅವ್ರು ಯಾವುದೋ ಒಂದು S B forms latest dot J S ಅಂತ ಕೊಟ್ಟಿದ್ದಾರೆ ಜೆ ಎಸ್ ಲೈಬ್ರರಿಗೆ, ಅದು ಕೂಡ ಸಿ ಡಿ ಎನ್ ಲಿಂಕು. ಇದೇನಪ್ಪ ಅಂತಂದರೆ ನಾವು ಈ ವೆಬ್ಸೈಟ್ ಒಳಗಡೆಗೆ ಲೈವ್ ಪ್ರಿವ್ಯೂ ಕೊಡ್ತೀನಿ. ಇಲ್ಲಿ ಫಾರ್ಮ್ನ ಆ್ಯಡ್ ಮಾಡಿದ್ದಾರೆ, ಹೌದಾ? ಅವರು ಒಂದು ಫಾರ್ಮ್ನ ಪ್ರೊವೈಡ್ ಮಾಡಿದ್ದಾರೆ. ಬೂಟ್ಸ್ಟ್ರಾಪ್ ಸ್ಟಾರ್ಟರ್ ಟೆಂಪ್ಲೇಟ್ ಏನು ಟೀಮ್ ಇದೆಯಲ್ಲ ಅವರೇ ಒಂದು ಫಾರ್ಮ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಫಾರ್ಮ್ಸ್ನ ನಾವು ಯೂಸ್ ಮಾಡ್ಬೋದು ಬೇಕಂದರೆ ಎ ಪಿ ಐ ಕೀನ ಡೌನ್ಲೋಡ್ ಮಾಡಿ ಆ್ಯಡ್ ಮಾಡ್ಬೋದು. ಬಟ್ ನಾವು ಅದನ್ನೇನು ಯೂಸ್ ಮಾಡೋದು ಬೇಡ, ಯಾಕಂದರೆ ಅದು ಪೇಯ್ಡ್ ವರ್ಷನ್, ಅದು ಫಸ್ಟ್ ಟೆನ್ ಡೇಸ್ ಫ್ರೀ ಇರುತ್ತೆ, ಅದಾದಮೇಲೆ ಪೇಯ್ಡ್ ಇರುತ್ತೆ. But just for the testing ಪರ್ಪಸಿಗೆ ನಾವು ಅದನ್ನು ಸಿಂಪ್ಲಿ ಆ್ಯಡ್ ಮಾಡಿರೋಣ, ಓಕೆನಾ? ಸೊ ಅದು ಹಾಗೇ ಇರಲಿ. ಸೊ ಆ ಒಂದು ರಿಲೇಟೆಡ್ ಇರೋದಕ್ಕೆ ಅವರು ಜೆ ಎಸ್ ರಿಲೇ ಅದ್ರ ರಿಲೇಟೆಡ್ ಇರೋ ಫೈಲ್ಸ್ನ ಲೈಬ್ರರಿನ ಆ್ಯಡ್ ಮಾಡಿದ್ದಾರೆ, ಇದು ಹಾಗೇ ಇರಲಿ. ಸೊ ನೀವು ಅದನ್ನೇನಾದ್ರು ಫಾರ್ಮ್ ಆ್ಯಕ್ಟಿವೇಟ್ ಮಾಡ್ಕೋಬೇಕಂತಂದರೆ ಈ ಲಿಂಕಲ್ಲಿ ಆ್ಯಕ್ಟಿವೇಟ್ ಮಾಡ್ಬೋದು. ಓಕೆ, ಅದಾದಮೇಲೆ ಕಸ್ಟಮ್ ಜೆ ಎಸ್ ಎಸ್ ಸ್ಕ್ರಿಪ್ಟಿಗೆ ಕೊಟ್ಟಿದ್ದಾರೆ, ಅಂದರೆ ಬೂಟ್ಸ್ಟ್ರಾಪ್ ಜೆ ಎಸ್ ಹೇಳಿದ್ನಲ್ಲ ಅದು ಕೂಡ ಲಿಂಕ್ ಕೊಟ್ಟಿದ್ದಾರೆ. ಇದನ್ನು ನಾನು ಅಸೆಟ್ಸ್ ಅಂತ ಚೇಂಜ್ ಮಾಡ್ತೀನಿ, assets slash J S script dot J S. ಅದಲ್ಲದೆ Bootstrap bundle dot min dot J S, ನಾನು ಲಾಸ್ಟ್ ವೀಡಿಯೋದಲ್ಲಿ ನೋಡಿದೆ ಯಾವುದಾ ಪಾಪರು ಮತ್ತು ಬೂಟ್ಸ್ಟ್ರಾಪ್ ಬೇಕು ಅಂತಂದರೆ ಈ ಒಂದು ಬಂಡಲ್ನ ಒಟ್ಟಿಗೆ ಯೂಸ್ ಮಾಡಿರ್ತಾರೆ. ಇಲ್ಲಿ ಕೂಡ ಅವರು ಸಿ ಡಿ ಎನ್ ಲಿಂಕ್ನೇ ಯೂಸ್ ಮಾಡಿದ್ದಾರೆ. ಓಕೆ ಫೈನ್. ಈಗ ನಾವೇನು ಮಾಡೋಣ, ಎಲ್ಲ ನಾವು ಹೆಚ್ ಟಿ ಎಮ್ ಎಲ್ ಪೇಜಿಗೆ ಈ ಹೋಮ್ ಪೇಜಿಗೆ ಏನೇನು ಬೇಕಲ್ಲ ಅದನ್ನೆಲ್ಲ ಕಾಪಿ ಮಾಡಿದ್ದೀವಿ, ಹಾಗೆಯೇ ಎಲ್ಲ ಪ್ರಾಪರ್ ರೆಫರೆನ್ಸ್ನು ಕೊಟ್ಟಿದ್ದೀವಿ. ಈಗೇನು ಮಾಡಬೇಕು, ಸಿ ಎಸ್ ಎಸ್ಸು ಮತ್ತು ಜೆ ಎಸ್ ಫೈಲ್ನ ಕಾಪಿ ಮಾಡಿ ಇಲ್ಲಿ ಆ್ಯಡ್ ಮಾಡೋಣ. ಸಿ ಎಸ್ ಎಸ್ಸಿಗೆ ಹೋಗ್ಬಿಟ್ಟು ಕಾಪಿ ಮಾಡ್ತೀನಿ, ಇದನ್ನು ಜಸ್ಟ್ ಸಿ ಎಸ್ ಎಸ್ ಅಲ್ಲಿ ಆ್ಯಡ್ ಮಾಡ್ತೀನಿ. ಓಕೆ, ಅದೇ ರೀತಿ ಜೆ ಎಸ್ ಫೋಲ್ಡರ್ಗೆ ಹೋಗ್ಬಿಟ್ಟು ಇದನ್ನು ಕಾಪಿ ಮಾಡಿ ಕಾಪಿ ಮಾಡಿ ಜೆ ಎಸ್ ಫೋಲ್ಡರಲ್ಲಿ ಪೇಸ್ಟ್ ಮಾಡಿ, ಕ್ಲಿಕ್ ಓಕೆ. ಆ್ಯಕ್ಚುಲಿ ಇದರಲ್ಲಿ ಏನೂ ಅವರು ಕಂಟೆಂಟ್ ಆ್ಯಡ್ ಮಾಡಿಲ್ಲ. ಸೊ ಏನಕ್ಕೆ ಅಂತಂದರೆ ನೀವು ಬೂಟ್ಸ್ಟ್ರ್ಯಾಪ್ನ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಬೂಟ್ಸ್ಟ್ರ್ಯಾಪ್ ಜೆ ಎಸ್ ಫೈಲ್ನು ಆ್ಯಡ್ ಮಾಡಬೇಕು ಅಂತ ಏನಿಲ್ಲ. ಬೂಟ್ಸ್ಟ್ರ್ಯಾಪಲ್ಲಿ ಕೆಲವೊಂದು ಕಾಂಪೊನೆಂಟ್ಸ್ ಯೂಸ್ ಮಾಡಬೇಕಾದ್ರೆ ಮಾತ್ರ ನಮಗೆ ಆ ಒಂದು ಜೆ ಎಸ್ ಲೈಬ್ರರಿ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಜೆ ಎಸ್ ಲೈಬ್ರರಿಯನ್ನು ಆ್ಯಡ್ ಮಾಡಿಲ್ಲ, ಜಸ್ಟ್ ಬಂಡಲ್ ಡಾಟ್ ಜೆ ಎಸ್ನ ಆ್ಯಡ್ ಮಾಡಿದ್ದಾರೆ ಇನ್ಸ್ಟೆಡ್. ಈ ಒಂದು ಜೆ ಎಸ್ ಫೈಲ್ನ ನೋಡಿ ನೀವು ಕನ್ಫ್ಯೂಸ್ ಆಗಬೇಡ್ರಿ, ಏನಪ್ಪ ಏನು ಕೋಡ್ ಇಲ್ಲಲ್ಲ, ಏನು ಕಂಟೆಂಟೇ ಇಲ್ಲಲ್ಲ ಅಂತೇಳಿ. ಬೇಕು ಅಂತಾರೆ ಇಂಟೆನ್ಷನ್ಲಿ ಇದನ್ನು ಬ್ಲ್ಯಾಂಕ್ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, use this file to add the JavaScript to your project. ನೀವೇನಾದರೂ ಜಾವಾ ಸ್ಕ್ರಿಪ್ಟ್ ಕೋಡ್ ಬರಿತಿದ್ದೀರಾ, ಕಸ್ಟಮ್ ಕೋಡ್ ಬರಿತಿದ್ದೀರಾ ಅಂತಂದರೆ ಈ ಫೈಲಲ್ಲಿ ನೀವು ಆ್ಯಡ್ ಮಾಡ್ಬೋದು ಅಂತೇಳಿ. ಇದನ್ನು ಆ್ಯಡ್ ಮಾಡಿದ್ರೆ ನಡೆಯುತ್ತೆ, ಆ್ಯಡ್ ಮಾಡದೇ ಇದ್ರೂ ನಡೆಯುತ್ತೆ. ಬಟ್ ಅವ್ರು ಆ್ಯಡ್ ಮಾಡಿದರೆ ನಾವು ಕೂಡ ಆ್ಯಡ್ ಮಾಡೋಣ. ಇನ್ ಫ್ಯೂಚರಲ್ಲಿ ಏನಾದರೂ ಇತ್ತು ಅಂತಂದರೆ ನಾವಿಲ್ಲಿ ಆ್ಯಡ್ ಮಾಡ್ಬೋದು. ಅದೇ ರೀತಿ ನಾನು ಮುಂಚೆನೇ ಹೇಳ್ದಂಗೆ ಜೆ ಎಸ್ ಫೈಲಿಗೆ ಅವ್ರು ಏನು ಮಾಡಿದ್ದಾರೆ ಅಂತಂದರೆ bundle dot J S use ಮಾಡಿದ್ದಾರೆ. ಸೊ ಅದಿಲ್ಲಿದೆ, ಬಂಡಲ್ ಡಾಟ್ ಜೆ ಎಸ್ ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಓಕೆ, ಸಿ ಡಿ ಎನ್ ಲಿಂಕ್ನ ಯೂಸ್ ಮಾಡಿದ್ದಾರೆ. ಓಕೆ, ಈಗ ಸ್ಕ್ರಿಪ್ಟ್ಸ್ನ ಆ್ಯಡ್ ಮಾಡಿದ್ವಿ, ಅದೇ ರೀತಿ ಸಿ ಎಸ್ ಎಸ್ ಫೈಲ್ನ ಕೂಡ ಆ್ಯಡ್ ಮಾಡಿದ್ವಿ. ಸೊ ನೆ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಇಮೇಜಸ್ ಇದೆಯಲ್ಲ ಅದನ್ನು ಆ್ಯಡ್ ಮಾಡೋಣ. ಸೊ ಫೇವ್ ಐಕಾನ್ ಇದೆಯಲ್ಲ ಅದನ್ನು ಕಾಪಿ ಮಾಡಿಬಿಟ್ಟು ಇಮೇಜಸಲ್ಲಿ ಆ್ಯಡ್ ಮಾಡೋಣ. Click okay. Okay, ಎಲ್ಲ ಪೇಜಸ್ನು ಆ್ಯಡ್ ಮಾಡಿದ್ವಿ. ಈಗ ಏನು ಮಾಡಬೇಕು, ಒಂದು ಕಂಟ್ರೋಲರ್ ಬರೆದು ನಾವು ಹೋಮ್ ಪೇಜಲ್ಲಿ ಅಂದರೆ ಅಪ್ಲಿಕೇಶನ್ ಲೋಡ್ ಆದಾಗ ಲೋಕಲ್ ಹೋಸ್ಟ್ ಏಯ್ಟ್ ಜೀರೋ ಏಯ್ಟ್ ಜೀರೋಗೆ ಹೋದಾಗ ಈ ಹೋಮ್ ಪೇಜ್ ನಾವು ರಿಟರ್ನ್ ಮಾಡಬೇಕು. ಅದಕ್ಕೇನು ಮಾಡೋಣ ಅಂತಂದರೆ ಒಂದು ಕಂಟ್ರೋಲರ್ ಬರೆಯೋಣ. ನೀವು ಆಲ್ರೆಡಿ ಇಷ್ಟೊತ್ತಿಗೆ ಫೆಮಿಲಿಯರ್ ಇರ್ತೀರ ಯಾವ ರೀತಿ ಕಂಟ್ರೋಲರ್ ಕ್ರಿಯೇಟ್ ಮಾಡೋದು, ಹಾಗೆಯೇ ಹ್ಯಾಂಡ್ಲರ್ ಮೆಥಡ್ ಬರೆಯೋದು ಅಂತೇಳಿ. ಕಂಟ್ರೋಲರ್ ಕ್ರಿಯೇಟ್ ಮಾಡಿ ಕ್ವಿಕ್ಕಾಗಿ ಒಂದು ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡೋಣ. ಫಸ್ಟಿಗೆ ನಾವು ಏನು ಮಾಡಬೇಕು, ಕಂಟ್ರೋಲರ್ ಅಂತ ಮಾರ್ಕ್ ಮಾಡಬೇಕು. ಅದಕ್ಕೆ ಕಂಟ್ರೋಲರ್ ಅನೋಟೇಷನ್ ಯೂಸ್ ಮಾಡ್ತೀವಿ. ಅದಾದಮೇಲೆ ಹ್ಯಾಂಡ್ಲರ್ ಮೆಥಡ್ ಕ್ರಿಯೇಟ್ ಮಾಡಬೇಕು. Public string show home page. ನೀವು ಮೆಥಡ್ ನೇಮ್ ಏನಾದರೂ ಕೊಡ್ಬೋದು, that's up to you, ನಿಮಗೆ ಬಿಟ್ಟಿದ್ದು. ನಾನು ಮೀನಿಂಗ್ಫುಲ್ ಮೆಸೇಜ್ನ ನೇಮ್ನ ಕೊಡ್ತಾ ಇದ್ದೀನಿ ಮೆಥಡ್ ನೇಮು, ನೀವು ಕೂಡ ಅದನ್ನೇ ಕೊಡಿ. ಇದು ಗೆಟ್ ಮ್ಯಾಪಿಂಗ್, ನಾವು H T P get request ಮಾಡೋದ್ರಿಂದ ಇದು ಗೆಟ್ ಮ್ಯಾಪಿಂಗು. ಇದಕ್ಕೆ you are I ನಾನೇನು ಮಲ್ಟಿಪಲ್ you are I ಕೊಡ್ತೀನಿ. ಒಂದು ಸ್ಲ್ಯಾಶ್ ಹೋಮು, ಹಾಗೆಯೇ ಜಸ್ಟ್ ಸ್ಲ್ಯಾಶು, ಹಾಗೆಯೇ just local host eight zero eight zero navigate ಆದ್ವಿ ಅಂತಂದರೆ ಈ ಒಂದು ಪೇಜ್ ಬರಬೇಕು. ಇಲ್ಲೇನು ಮಾಡ್ತೀನಿ, ಜಸ್ಟ್ ನಾನು ವ್ಯೂ ನೇಮ್ನ ರಿಟರ್ನ್ ಮಾಡ್ತೀನಿ. ನಾವು ವ್ಯೂ ನೇಮ್ ಏನಂತ ಕ್ರಿಯೇಟ್ ಮಾಡಿದ್ವಿ, ಹೋಮ್ ಅಂತ ಕ್ರಿಯೇಟ್ ಮಾಡಿದ್ವಿ. ಸೊ ಹೋಮ್ನ ರಿಟರ್ನ್ ಮಾಡೋಣ. ಈಗ ಸೇವ್ ಮಾಡ್ತೀನಿ. ಓಕೆ, ಎಲ್ಲ ಕಂಟ್ರೋಲರೆಲ್ಲ ಕ್ರಿಯೇಟ್ ಮಾಡಿದ್ವಿ. ಅದೇ ರೀತಿ ಟೆಂಪ್ಲೇಟ್ಸ್ನ ಕೂಡ ಆ್ಯಡ್ ಮಾಡಿದ್ವಿ. ಓಕೆನಾ, home dot H T M L ಅಂತ ಕ್ರಿಯೇಟ್ ಮಾಡಿದ್ದೀವಿ. ಅದು ಬಿಟ್ಟರೆ ನಾವೇನು ಜಾಸ್ತಿ ಕೆಲಸ ಮಾಡಿಲ್ಲ ಇಲ್ಲಿ. ಆ ಸಿ ಎಸ್ ಎಸ್ಸು ಮತ್ತು ಇಮೇಜಸ್ಸು ಜೆ ಎಸ್ ಎಲ್ಲದನ್ನು ಆ್ಯಡ್ ಮಾಡಿದ್ದೀವಿ. ಈಗ ನಾವು ಅಪ್ಲಿಕೇಶನ್ ರನ್ ಮಾಡಿದಾಗ ನಮಗೆ ಏನಿಲ್ಲಿ ಪ್ರಿವ್ಯೂವಲ್ಲಿ ನೋಡಿದ್ವಲ್ಲ ನಾವು, ಈ ಎಂಟೈರ್ ಥಿಂಗು ನಮಗೆ ನಮ್ಮ local host eight zero eight ಜೀರೋದಲ್ಲೂ ಬರಬೇಕು. ಓಕೆನಾ, ಅದನ್ನು ಟ್ರೈ ಮಾಡೋಣ. ಕ್ವಿಕ್ಕಾಗಿ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡೋಣ. ಸೊ ಮೇನ್ ಕ್ಲಾಸ್ನ ಓಪನ್ ಮಾಡ್ತೀನಿ. ಇಲ್ಲಿ ಅಪ್ಲಿಕೇಶನ್ನ ರನ್ ಮಾಡ್ತೀನಿ. ಓಕೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ local host eight zero eight ಜೀರೋದಲ್ಲಿ. Okay, I hope ನೀವು ಎಕ್ಸೈಟೆಡ್ ಆಗಿದ್ದೀರಾ ಎಲ್ಲರೂ ಅಂತ ಅನ್ಕೊತೀನಿ. Okay, will see local host eight zero eight zero.
ಬೂಮ್, ನೋಡಿದ್ರಾ ಎಷ್ಟು ಈಸಿಯಾಗಿ ನಾವು ಇಂಟಿಗ್ರೇಟ್ ಮಾಡಿದ್ವಿ ಒಂದು Bootstrap Template ನ. ಸೇಮ್ ನಮಗೆ ಯಾವ ರೀತಿ ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಅಂದರೆ ಒಂದು ಪ್ರಾಪರ್ ಪ್ರೊಫೆಷನಲ್ ಒಂದು ಟೆಂಪ್ಲೇಟ್ ಇದೆಯಲ್ಲ, ಅದೇ ಲುಕ್ ಆ್ಯಂಡ್ ಫೀಲ್ ಇದರಲ್ಲೂ ಕೂಡ ಇದೆ, ಹೌದಾ? Home, about, contact, services, get started, learn more, ಪ್ರತಿಯೊಂದು ಕಂಟೆಂಟು ಇದೆ, ಯಾವುದೂ ಮಿಸ್ ಆಗಿಲ್ಲ ನಮಗೆ, ಓಕೆನಾ? ಫಾರ್ಮ್ ಕೂಡ ಇದೆ, ಇದೆಲ್ಲ ಇದೆ. ಇನ್ಫ್ಯಾಕ್ಟ್ ಈ ಫಾರ್ಮ್ ವರ್ಕ್ ಆಗುತ್ತೆ, ನೀವೇನಾದರೂ ಸಬ್ಮಿಟ್ ಮಾಡೋಕ್ಕೆ ಆಗಲ್ಲ, ನೋ ನೇಮ್ is required, ಎಲ್ಲ ವ್ಯಾಲಿಡೇ ವ್ಯಾಲಿಡೇಷನ್ಸು ಇರುತ್ತೆ ಅದಕ್ಕೆ. ನೀವು ಇಮೇಲ್ ಪ್ರಾಪರ್ ಇಮೇಲ್ ಕೊಡಲಿಲ್ಲ ಅಂತಂದರೆ ಇಮೇಲ್ ಕೂಡ ಇರುತ್ತೆ. ಓಕೆ, ನಾನೊಂದೇನೋ ಒಂದು ಇಮೇಲ್ ಕೊಡ್ತೀನಿ ಈಗ. ಓಕೆ, ಒಂದು ಫೋನ್ ನಂಬರ್ನ ಟೈಪ್ ಮಾಡೋಣ. ಹಾಗೆಯೇ ಮೆಸೇಜ್ ಟೈಪ್ ಮಾಡಿದ ಮೇಲೆ ನೇಮ್ ಇದೆ, ನೇಮ್ ಕೊಡೋಣ. ಸಿ, ಈಗ ಆ ಸಬ್ಮಿಟ್ ಬಟನ್ ಎನೇಬಲ್ ಆಯಿತು. ಈಗ ನೀವು ಜಸ್ಟ್ ಇದನ್ನು ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿದ್ರಿ ಅಂತಂದರೆ ಫಾರ್ಮ್ ಸಬ್ಮಿಷನ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಬಟ್ ನೀವು ಅದನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ನಮಗೆ ಅದು ಆ್ಯಕ್ಟಿವೇಟ್ ಮಾಡೋದೆಲ್ಲ ಬೇಡ, ಈ ಫಾರ್ಮ್ ಹಾಗೇ ಇರಲಿ. ನಾವು ಜಸ್ಟ್ ಟೆಸ್ಟಿಂಗ್ ಪರ್ಪಸ್ಗೋಸ್ಕರ ಆ್ಯಡ್ ಮಾಡಿದ್ದು. ನಾವು ಸಪ್ರೇಟ್ ಫಾರ್ಮ್ನ ಬೇಕಿದ್ರೆ ಕ್ರಿಯೇಟ್ ಮಾಡೋಣ. ಇಲ್ಲಿ ಕಾಂಟ್ಯಾಕ್ಟ್ ಅಂತ ಇದೆಯಲ್ಲ, ಇಲ್ಲಿ ಕ್ರಿಯೇಟ್ ಮಾಡೋಣ. ಬಟ್ ಫಾರ್ ನಾವು ಏನಾಗಿದೆಯಪ್ಪ ಅಂತಂದರೆ ನಾವೆಲ್ಲ ಇಂಟಿಗ್ರೇಟ್ ಮಾಡಿದ್ದೀವಿ, ಎಲ್ಲ ನಮ್ಮ ಅಂದ್ಕೊಂಡಿದ್ದ ಥರನೇ ವರ್ಕ್ ಆಗ್ತಿದೆ, ಓಕೆನಾ? ಈ ರೀತಿ ಸಿಂಪಲ್ಲಾಗಿ ನಾವು Bootstrap Starter Templates ನಾವು ಇಂಟಿಗ್ರೇಟ್ ಮಾಡ್ಬೋದು. ನೀವು ಇದೇ ಅಂತಲ್ಲ, ಯಾವುದಾದ್ರೂ ಟೆಂಪ್ಲೇಟ್ನ ಡೌನ್ಲೋಡ್ ಮಾಡಿರಿ ಇಂಟರ್ನೆಟ್ಟಲ್ಲಿ, ಇದೇ ರೀತಿ ನೀವು ಇಂಟಿಗ್ರೇಟ್ ಮಾಡೋದು, ಓಕೆನಾ? ಅಲ್ಲಿರೋ ಎಲ್ಲ ಅಸೆಟ್ಸ್ ಫೋಲ್ಡರ್ನ ಅಸೆಟ್ಸ್ ಫೋಲ್ಡರಿಗೆ ಕಾಪಿ ಮಾಡ್ತೀರಾ, ಇಮೇಜಸ್ನ ಇಮೇಜಸ್ ಫೋಲ್ಡರಿಗೆ ಕಾಪಿ ಮಾಡ್ತೀರಾ, ಎಲ್ಲ ಲಿಂಕ್ನ ರೆಫರೆನ್ಸಸ್ನೆಲ್ಲ ನೀವು ಚೇಂಜ್ ಮಾಡ್ತೀರಾ ಹೋಮ್ ಪೇಜಲ್ಲಿ. ಹಾಗೆಯೇ ಎಲ್ಲದನ್ನು ಚೇಂಜ್ ಮಾಡ್ತಾ ಹೋಗ್ತೀರಾ, ಏನೇನು ರಿಕ್ವೈರ್ಮೆಂಟ್ಸ್ ಇರುತ್ತಲ್ಲ ಅದ್ರ ಪ್ರಕಾರ ಚೇಂಜ್ ಮಾಡ್ತಾ ಹೋಗ್ತೀರಾ. ಬಟ್ ಫಾರ್ ನಾವು ಏನಪ್ಪ ಅಂತಂದರೆ, ಈಗ ನೀವು ಅಬೌಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನೂ ವರ್ಕ್ ಆಗ್ತಿಲ್ಲ, ಕಾಂಟ್ಯಾಕ್ಟು ಸರ್ವಿಸಸ್ ಮೇಲೆ ವರ್ಕ್ ಆಗ್ತಿಲ್ಲ. ಏನಕ್ಕೆ ಅಂತಂದರೆ ನಾವು ಈ ಟೆಂಪ್ಲೇಟ್ನ ಡೌನ್ಲೋಡ್ ಮಾಡಿದಾಗ ಜಸ್ಟ್ ಇದ್ದಿದ್ದು ಬರೀ index dot H T M L. ಇದಕ್ಕೆಲ್ಲ ನಾವು ಸಪ್ರೇಟ್ ಪೇಜಸ್ನ ಕ್ರಿಯೇಟ್ ಮಾಡಿ ಇಂಟಿಗ್ರೇಟ್ ಮಾಡಬೇಕು. ಸೊ ಅದನ್ನು ಯಾವ ರೀತಿ ಇಂಟಿಗ್ರೇಟ್ ಮಾಡ್ಬೋದು, ಯಾವ ರೀತಿ ಬೇರೆ ಬೇರೆ ಪೇಜಸ್ನ ಕ್ರಿಯೇಟ್ ಮಾಡಿ ಇದೇ ಒಂದು ಲುಕ್ ಆ್ಯಂಡ್ ಫೀಲ್ ಇರೋ ಥರ ಯಾವ ರೀತಿ ಬೇರೆ ಪೇಜಸ್ಸಿಗೂ ಆ್ಯಡ್ ಮಾಡ್ಬೋದು. ಸೊ ಅಲ್ಲಿ ಯೂಸ್ ಮಾಡಬೇಕಾದ್ರೆ ನಾವು ಫ್ರಾಗ್ಮೆಂಟ್ಸ್ ಅಂತ ಯೂಸ್ ಮಾಡ್ತೀವಿ. ಅದನ್ನೆಲ್ಲ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. I hope ನೀವು ಭಾಳ ಎಕ್ಸೈಟ್ ಆಗಿದ್ದೀರಾ ಅಂತ ಅನ್ಕೊತೀನಿ, ಓಕೆನಾ? ಈ ವಿಡಿಯೋನ ಕಂಟಿನ್ಯೂಸ್ ನೋಡ್ತಾ ಇರ್ರಿ, ನೀವು ಪ್ರಾಕ್ಟೀಸ್ ಮಾಡ್ತಾ ಇರ್ರಿ. ನೀವು ಇನ್ನೂ ಇದನ್ನು ಚೆನ್ನಾಗಿ ಕಲಿಬೇಕು ಅಂತಂದರೆ ಏನು ಮಾಡ್ಬೋದು ಅಂತಂದರೆ, ನಾನು ಯಾವ ರೀತಿ ತೋರಿಸಿದ್ನಲ್ಲ ಅದೇ ರೀತಿ ಎಷ್ಟೊಂದು Bootstrap Templates ಇದೆ ಇಲ್ಲಿ, ಓಕೆನಾ? ಶಾಪ್ ಐಟಮ್ ಇರೋದಿದೆ, ಓಕೆನಾ? ಅದೇ ಕ್ಲೀನ್ ಕ್ಲೀನ್ ಬ್ಲಾಗ್ ಅಂತ ಒಂದಿದೆ. ಅದೇ ರೀತಿ ಇಲ್ಲಿ ಇನ್ನೊಂದು ಯಾವುದೋ ಇದೆ, ಸ್ಮಾಲ್ ಬಿಸ್ನೆಸ್ನಿಂದಿದೆ, ಓಕೆ, ಬಿಸ್ನೆಸ್ ಕ್ಯಾಶುವಲ್ ಅಂತಿದೆ, ಓಕೆನಾ? ಈ ಒಂದು ಟೆಂಪ್ಲೇಟ್ಸ್ಗಳನ್ನ ನೀವು ನಿಮ್ಮ ಲೋಕಲಲ್ಲಿ ಇಂಟಿಗ್ರೇಟ್ ಮಾಡೋದಕ್ಕೆ ಟ್ರೈ ಮಾಡಿರಿ ಒಂದು ಸ್ಪ್ರಿಂಗ್ ಫ್ರೇಮ್ವರ್ಕಿಂದ. ಸೊ ಆವಾಗ ನಿಮಗೆ ಒಂದು ಗ್ರಿಪ್ ಸಿಗುತ್ತೆ, ಯಾವ ರೀತಿ ನಾವು ಇನ್ ಫ್ಯೂಚರಲ್ಲಿ ನಾವು ಏನಾದರೂ ಒಂದು ಕಂಪ್ನಿ ಜಾಯ್ನ್ ಆದಾಗ ಬೇರೆ ಟೀಮಿಂದ ನಮಗೇನಾದರೂ ರಿಕ್ವೈರ್ಮೆಂಟ್ ಬಂದಾಗ ಯಾವ ರೀತಿ ನಾವು ಇಂಟಿಗ್ರೇಟ್ ಮಾಡ್ಬೋದು ಅಂತ ನೀವು ಈಸಿಯಾಗಿ ಕಲಿತೀರಾ. ನಿಮಗೆ ಯಾವುದೇ ರೀತಿ ಹೊಸದಾಗಂತ ಅನ್ಸಲ್ಲ ನೀವೊಂದು ಎಂಟರ್ ಒಂದು ರಿಯಲ್ ವರ್ಲ್ಡ್ ಪ್ರಾಜೆಕ್ಟ್ ವರ್ಕ್ ಮಾಡಬೇಕಾದ್ರೆ, ಓಕೆನಾ? ಸೊ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿ ಕಲಿತೀರಾ, ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಕಾನ್ಸೆಪ್ಟ್ಸ್ನ ಡಿಸ್ಕಸ್ ಮಾಡೋಣ. Thank you.